ಮುಂದೆ ಬರಲಿರುವ ಹೊಸ ವರ್ಷದ 2025ನೇ ನಮ್ಮ ಶಿಡ್ಲಘಟ್ಟ ತಾಲೂಕಿನ ಎಲ್ಲ ಸಾರ್ವಜನಿಕ ಬಂಧುಗಳಿಗೆ ಶುಭಾಶಯಗಳನ್ನು ಹೇಳುತ್ತಾ, ಏನು 31/12/2024ರಂದು ಸಂಜೆ 6ರಿಂದ ಮಧ್ಯರಾತ್ರಿ 1 ಗಂಟೆ 2 ಗಂಟೆವರೆಗೂ ನಾವು ಪ್ರಮುಖವಾದ ಸ್ಥಳಗಳಲ್ಲಿ ಶಿಡ್ಲಘಟ್ಟ ನಗರ, ಅಬ್ಲೋಡ್ ರಸ್ತೆ, ದಿಬ್ಬೂರಹಳ್ಳಿ ಪೊಲೀಸ್ ಠಾಣೆ ಲಿಮಿಟ್ಸು ಮತ್ತು ಶಿಡ್ಲಘಟ್ಟ ಗ್ರಾಮಾಂತರ ಪೊಲೀಸ್ ಠಾಣೆ ಲಿಮಿಟ್ಸ್, ವೈಹುಣಸೇನಹಳ್ಳಿ, ಕುಂದಲಗುರ್ಕಿ ಹಾಗೂ ಎಚ್ ಕ್ರಾಸು, ಚೀಮಂಗಲ, ಜಮಕೋಟೆ, ಮೇಲೂರು, ಹಂಡಿಗನಾಳ, ಜಮಕೋಟೆ ರಸ್ತೆ, ಆನೂರು ಕ್ರಾಸು ಮತ್ತು ಟೌನ್ನಲ್ಲಿ ಬೈಪಾಸು ಮತ್ತು ರೈಲ್ವೆ ಅಂಡರ್ ಪಾಸು ಮತ್ತು ಗಾಂಧಿನಗರ, ಮಯೂರ ಸರ್ಕಲ್ಲು ಮತ್ತು ಕೋಟೆ ಸರ್ಕಲ್ಲು ಹಾಗೂ ಜಮಾ ಮಸೀದಿ ರೋಡು ಮತ್ತು ಈದ್ಗಾ ಮೈದಾನ ರೋಡು ಎಲ್ಲ ಕಡೆಯೂ ಎಲ್ಲ ಪೊಲೀಸ್ ಸಿಬ್ಬಂದಿಗಳನ್ನು ನೇಮಕ ಮಾಡಿ ಸಾರ್ವಜನಿಕರಿಗೆ ಯಾವುದೇ ರೀತಿ ತೊಂದರೆ ಆಗದಂಗೆ ಹೊಸ ವರ್ಷನ ಒಳ್ಳೆ ರೀತಿಯಲ್ಲಿ ಆಚರಣೆ ಮಾಡಲಿಕ್ಕೆ ಎಲ್ಲ ಸಾರ್ವಜನಿಕ ಬಂಧುಗಳಲ್ಲಿ ನಾವು ಮನವಿಯನ್ನು ಕೂಡ ಮಾಡಿದ್ದೇವೆ. ಮತ್ತು ಯಾವುದೇ ಅಹಿತಕರ ಘಟನೆಗಳಾಗ್ದಂಗೆ ನೋಡ್ಕೊಳ್ಳೋದಕ್ಕೆ ನಮ್ಮ ಸಿಬ್ಬಂದಿಗಳು ಮತ್ತು ಸಾರ್ವಜನಿಕರು ಸಹಕಾರ ಮಾಡಬೇಕು ಪೊಲೀಸರೊಂದಿಗೆ. ಈ ಒಂದು ವಿಷಯವನ್ನು ನಮ್ಮ ಮೇಲಾಧಿಕಾರಿಗಳ ಆದೇಶನ ಪಡ್ಕೊಂಡಿರ್ತೀವಿ. ಕಾನೂನು ಚೌಕಟ್ಟಿನಲ್ಲಿ ಎಲ್ಲ ರೀತಿಯಲ್ಲಿ ಪೊಲೀಸ್ ಇಲಾಖೆಗೆ ಮತ್ತು ನಮ್ಮ ಪೊಲೀಸ್ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳಿಗೆ ಸಾರ್ವಜನಿಕರು ಮತ್ತು ಎಲ್ಲ ಪ್ರತಿಯೊಬ್ಬರು ನಾಗರಿಕ ಬಂಧುಗಳು ಸಹಕಾರ ಮಾಡಬೇಕು ಅಂತೇಳಿ ಈ ಮೂಲಕ ಹೊಸ ವರ್ಷದ ಶುಭಾಶಯ ಕೋರಿ ಮನವಿಯನ್ನು ಮಾಡಿಕೊಳ್ಳುತ್ತಿದ್ದೇನೆ.